ಅಂಥದ್ದು ಏನು ಇಲ್ಲಂಗೆ ಆಗ್ಬಿಟ್ಟಿದೆ ಈಗ. ಇಲ್ಲವೇ ಇಲ್ಲ, ಯಾವುದೇ ಫೋರಮ್ ಇಲ್ಲ ನಮಗೆ. ಸರ್ಕಾರವನ್ನು ಕೇಳುವಂಥ ಫೋರಮ್ ಇಲ್ಲ ಏನೋ ಈಗ ಇಲ್ಲಿಲ್ಲ, ಆ ಥರ ಆಗಿದೆ. This is the problem. ಸರ್ಕಾರದವ್ರು ಏನು ಮಾಡೋ ಅದಕ್ಕೆ
ಅದನ್ನು ಹೇಳದೆ ಆಗಲಿಲ್ಲ. ಸರಿ ಆಯಿತು, ಏನೋ ಒಂದು ಈಗ ಅದಕ್ಕೊಂದು ಆಪ್ರೇಷನ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಈಗ ಎಲ್ಲರಿಗೂ ಬಂದಿರೋದ್ರಿಂದ ಅದು ಒಳ್ಳೆಯದು. ಬಟ್ ಆದರೆ ನನಗೆ ತಿಳಿದ ಮಟ್ಟಿಗೆ ಆ ಒಕ್ಕೂಟದ ಬಾಡಿಯವರು ಬರಬೇಕಿತ್ತು ಅಂತ ಹೇಳಿದ್ರೆ ಅದು ಹೇಳಿದ್ದಾರೆ ಅಂತ ಹೇಳಿದ್ರು, ಅವ್ರು ಬರದೇ ಇರೋದು.
ಏನಲ್ಲ, ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ರೆಸ್ಟ್ ಮಾಡಿ ನಮ್ಮ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಆಗುತ್ತೆ. ಸುಮಾರು ನೀವು ನಂಬ್ತಿರೋ ಬಿಡ್ತೀರೋ, ಸುಮಾರು ಒಂದು 1000 2000 ಜನ ಸಾಫ್ಟ್ವೇರ್ ಇಂಜಿನಿಯರ್ಗಳು ಬೆಂಗಳೂರಲ್ಲಿದ್ದಾರೆ. ಸುಮಾರು ಒಂದು 500 ಜನ ಅಡ್ವೊಕೇಟ್ಗಳು ಬೆಂಗಳೂರಲ್ಲಿದ್ದಾರೆ. ಡಾಕ್ಟರ್ಗಳು ಸುಮಾರು ಒಂದು 200 ಜನ ನಮ್ಮ ಕಮ್ಯುನಿಟಿ, ನಮ್ಮ ಸಮಾಜದವರು ಇದ್ದಾರೆ. ಬಟ್ ನಾವು ಅವ್ರು ಯಾರು, ಅವ್ರು ಇಂಟ್ರೆಸ್ಟ್ ಇದ್ದಾರೆ, ಅವ್ರಿಗೆ ತವಕ ಇದೆ, ನಮ್ಮನ್ನು ಯಾವಾಗ ಕರೀತಾರ, ನಮಗೆ ಯಾವಾಗ ಸಮಾಜಕ್ಕೆ ಉಪಯೋಗಿಸ್ತಾರ ಅನ್ನೋದು ಗೊತ್ತಿಲ್ಲ. ನಾವೇನು ಮಾಡ್ತೀವಿ, ಕೆಲವೇ ನಾಯಕರು ನಮ್ಮನ್ನು ನಾವು ದೋಷಿಸೋದು, ನಮ್ಮನ್ನು ನಾವೇ ದೋಷಿಸೋದು, ಮತ್ತೆ ಯಾರಿಲ್ಲ. ಎಂಕಾಸೀನ ನಾನು ಅಂದಾಗ ನಮ್ಮನ್ನು ನಾವೇ ಬೇಯ್ದು, ನಮ್ಮನ್ನು ನಾವೇ ಬೇಯ್ದು. ಯಾವ
ಒಕ್ಕೂಟದ ಕೆಳಗಡೆ ಎಲ್ಲಾರು ಆ ಬಂದ್ರೆ ಅದಕ್ಕೆ ಅಂಡರ್ ಒಕ್ಕೂಟದಲ್ಲಿ ಕೆಲಸ ನಡೆದ್ರೆ ಆ ಒಕ್ಕೂಟಕ್ಕೊಂದು ಮಹತ್ವ ಇರ್ತದೆ. ನಾವು ಒಕ್ಕೂಟ ಮಾಡ್ಕೊಂಡು ಇಲ್ಲಿ ಕೂತ್ಕೊಂಡು ಅವರು ತಿರ್ಗಾ ಅದೇ ಕೆಲಸಗಳು ಮಾಡ್ಕೊಂಡಿದ್ರೆ ಒಕ್ಕೂಟಕ್ಕೆ ಬೆಲೆ. ನಮ್ದೇ ಒಂದು ಸಂಘ ಅಷ್ಟೇ. 26ರಲ್ಲಿ ಬೆಂಗಳೂರಲ್ಲಿ 27ನೇದಾಯ್ತದೆ. ಇದಾಗಬಾರ್ದು. ಇದು ಎಲ್ಲವೂ ಅದಕ್ಕೆ ಬೆಲೆ ಏನು. ಈಗ ಎಲ್ಲ ನಾನು ವೀರಶೈವ ಒಕ್ಕೂಟ ನೋಡಿದ್ದೀನಿ, ಒಕ್ಕಲಿಗರ ಒಕ್ಕೂಟ ನೋಡಿದ್ದೀನಿ. ಆ ಅಂಡರ್ ಏನಂದ್ರೆ ಪ್ರತಿಯೊಂದು ತಾಲೂಕು ಜಿಲ್ಲೆಯಿಂದ ನಾವು ಗಮನಕ್ಕೆ ತಂದು ಮಾಡಿಬಿಟ್ರೆ ಅವಾಗ ಯಾರ್ದು ಅಬ್ಜೆಕ್ಷನ್ ಇರಲ್ಲ. ಯಾರೇ ಒಕ್ಕೂಟ ಅಧ್ಯಕ್ಷ ಯಾಕೆ ಹೇಳಿ ಮಾಡ್ಕೊಂಡಪ್ಪ, ನೀವು ಬೆಂಗಳೂರು ಮಾಡ್ಕೊಬಿಟ್ರೆ ನಿನ್ನ ನನ್ನಿಂದ ಬರ್ತೀವಿ, ಹಿಂಗೆ ಯಾಕೆ ಬರ್ತೀವಿ ನೀವು ಅಂತಾರೆ. ನಾವು ದಕ್ಷಿಣ ಕನ್ನಡದಲ್ಲಿ ಎಲ್ಲ ನೋಡ್ಬಿಟ್ಟಿದ್ವಿ ನಾವು.
ಇದು ಮತ್ತೆ ಆಗೋದು ಬೇಡ ಅಂದರೆ ಇಮಿಡಿಯೇಟ್ ಆಗಿ ಹಿರಿಯರಿದ್ದಾರೆ. ಈಗಿರೋ 4 ಜನ ಹಿರಿಯರು ಯಾರಿದೆ, ಪ್ರಭಾಕರ್ ಸರ್ ಇದ್ದಾರೆ, ಉಮೇಶ್ ಇದ್ದಾರೆ, ರುದ್ರಾಚಾರ್ಯ ಇದ್ದಾರೆ, ಬಾಬು ಪತ್ತಾರ್ ಇದ್ದಾರೆ. ಒಂದು ಆಡ್ ಆಫ್ ಕಮಿಟಿ ಫಾರ್ಮ್ ಮಾಡಿ. ನಾವು ಹಳೆ ಕತೆ ಮಾತಾಡೋದು ಬೇಡ sir. We don't want to complain. ದಯವಿಟ್ಟು ಯಾರು ಮಾಡಬೇಡಿ. ಇವಾಗ ನಾವು ಸೇರಿರೋದೇಂದ್ರೆ ಮಲಗಿರೋ ಒಕ್ಕೂಟನ ಎಬ್ಬರಿಸಿ ಅದನ್ನು ಒಂದೊಂದು ಜೀವ ತುಂಬೋದಕ್ಕೆ ಬಂದಿದ್ದೀವಿ. ಹಳೆ ಕತೆ ಮಾತಾಡೋದು, ಕಂಪ್ಲೇಂಟ್ ಮಾಡೋದು, ಒಬ್ಬರ ಮೇಲೆ ಒಬ್ಬರು, it's not needed here this.
ನೀವು ಒಕ್ಕೂಟದಿಂದನೇ ಆದ್ಯತೆ ತಗೊಳ್ಳಿ ಡಿಸ್ಟಿಕ್ ವೈಸ್ನಲ್ಲಿ. ಈಗ ಉಮೇಶ್ ಅವ್ರ ಕಾಲದಲ್ಲಿ ತಿದ್ದುಪಡಿ ಮಾಡಿ ಅದನ್ನು ವಿಶ್ವಕರ್ಮ ಸಮಾಜದಲ್ಲಿ ಎಲ್ಲ ಡಿಸ್ಟಿಕ್ನಲ್ಲೂ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿ ಡೈರೆಕ್ಟರ್ಸ್ ಮಾಡಿ ಎಲ್ಲ ಮಾಡಿದರು. ಅದೇ ಥರ ನೀವು ಒಕ್ಕೂಟನು ಮಾಡ್ತೀರಾ, ಇದಾಗತ್ತಾ? ಆದರೆ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈಗ ಏನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಮಾಡ್ಕೊಂಡು ಬಂದಿದ್ರಿ ಅದನ್ನು ಮುಂದುವರಿಸಿ.
ಬೇರೆ ಒಕ್ಕೂಟಗಳು ಇವೆಲ್ಲ ಏನು ಆಗಲ್ಲ. ಬೆಂಗಳೂರಿನ ತುಂಬ ಕಷ್ಟ ಇದೆ. ನಾನು 60 ವರ್ಷದಿಂದ 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಈ ಸಮಾಜಗಳಲ್ಲಿ.
ಸಂಘದಲ್ಲಿ ಯಾವಾಗ ನ್ಯಾಯ ಸಿಗಲ್ಲ ಅವಾಗ ಪಕ್ಕದಲ್ಲಿ ಇನ್ನೊಂದು ಉಟ್ಕೊಳ್ಳುತ್ತೆ. ಏನಕ್ಕೆ ಅಂದರೆ ಸಂಘದ ಬೋರ್ಡ್ ಒಂದಿರುತ್ತೆ, ಒಂದು ಮೀಟಿಂಗ್ ಮಾಡಲ್ಲ, ಒಂದು ಜನರಿಗೆ ಸ್ಪಂದಿಸಲ್ಲ. ಸೊ ಯಾವುದೇ ಒಂದು ಸರ್ಕಾರಕ್ಕೆ ತಗೊಂಡೋಗ್ಬೇಕು ಅಂತಂದರೆ ಒಂದೇ ಒಕ್ಕೂಟ ಅನ್ನೋದಿದ್ರೆ ಅದು ಆಗುತ್ತೆ. ನಾವೆಲ್ಲ ಇಷ್ಟು ದಿನ ಇಷ್ಟು ವರ್ಷ ತಿಳ್ಕೊಂಡಿದ್ದು ಸಮಾಜ ಒಂದು ಉತ್ತಮವಾದ ದಾರಿಯಲ್ಲಿ ನಡೀತಾ ಇದೆ. ವಿಶ್ವಕರ್ಮ ಸಮಾಜ ಹಾರ್ಟ್ ಆಫ್ the ಸಿಟಿನಲ್ಲಿ ನಮಗೆ ಜಾಗ ಸಿಕ್ಕಿದೆ. ಅಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಅನ್ನ ಹಾಕ್ತಾ ಇದ್ದಾರೆ, ಓದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇದು ನಮ್ಮ ತಂದೆ ಕಾಲದಿಂದ ನಮ್ಮ ಕಿವಿಗಳಿಗೆ ಬೀಳ್ತಾ ಇತ್ತು. ಸಮಾಜದ ಮೆಟ್ಲು ನಾವೇನು ಹತ್ತಿಲ್ಲ, ಆದರೂ ಆ ಸಮಾಜದ ಬಗ್ಗೆ ಒಳ್ಳೆ ಒಂದು ಅಭಿಪ್ರಾಯನ ನಮ್ಮ ತಂದೆ ತಾಯಿಗಳು ನಮಗೆ ತಿಳಿಸ್ತಾ ಇದ್ರು. ಆ ಕಾರ್ಡ್ಗಳು ಇವೆಲ್ಲ ಬರ್ತಾ ಇದ್ದಾಗ ಖುಷಿ ಆಗ್ತಾ ಇತ್ತು, ಓ ನಮ್ಮ ಸಮಾಜ ನಮ್ದೊಂದಿದೆ ನಮ್ದೊಂದಿದೆ, ಚಿಕ್ಕ ಮಕ್ಕಳಿಂದ ನಾವು ನೋಡ್ಕೊಂಡ್ ಬರ್ತಾ ಇತ್ತು. ಆದರೆ ಸಡನ್ ಆಗಿ ನಾವು ನಮ್ಮ ಏಜ್ಗೆ ಸ್ವಲ್ಪ ತುಲನೆ ಮಾಡುವಂಥ ಏಜಿಗೆ ಬಂದಾಗ ನೋಡಿದಾಗ ಸಮಾಜ ಅಡ್ಮಿನಿಸ್ಟ್ರೇಟರ್ ಬಂದಿದ್ದಾರೆ ಅಂದರೆ ಶಾಕ್ ಆಯಿತು.
ಸಂಘ ಮಾಡ್ತಾರೆ, ಆ ಸಂಘ ಮಾಡೋದು ತಪ್ಪಾ? ನಿಮ್ಮ ಲೆಕ್ಕ ಪ್ರಕಾರ ಊರಿಗೆಲ್ಲ ಒಂದು ಸಂಘ, ಇದಕ್ಕೆಲ್ಲ ಒಂದು ಸಂಘ, ಸಂದಿಗೆಲ್ಲ ಒಂದು ಸಂಘ ಅಂತ ಹೇಳ್ತೀರಲ್ಲ, ಆ ಊರಿನವ್ರು ಸೇರಿ ಒಂದು ವಿಶ್ವಕರ್ಮ ಸಂಘ ಅಂತ ಮಾಡ್ಕೊಂತಾರೆ. ಆ ಸಂಘ ಮಾಡೋದು ತಪ್ಪಾ?
ಸಂಘ ಮಾಡೋದು ತಪ್ಪಿಲ್ಲ, ಅವ್ರು ರಾಜ್ಯ ಸಂಘ ಅಂತ ಹೇಳ್ತಾರೆ, ರಾಜ್ಯಾಧ್ಯಕ್ಷರಂತ ಅವರೇ ಘೋಷಿಸ್ಕೊಂಡು
ನೀನು ಎಲ್ಲಿ ಕಂಟ್ರೋಲ್ ಮಾಡ್ತೀಯ ಅದನ್ನ? ರಾಜ್ಯ ಅಂತ ಇಟ್ಕೊಂಡ್ರೆ ಇಲ್ಲ, ಅಮೆರಿಕನ್ ಬ್ರ್ಯಾಂಡ್ ಅಂತ ಇಟ್ಕೊಂತಾನೆ.
ಅದನ್ನ ಏನ್ ಮಾಡ್ಬೇಕು ಹೇಳ್ಬೇಕು.
ನಾವು ಅದನ್ನ ಕಂಟ್ರೋಲ್ ಮಾಡೋಕ್ಕಾಗತ್ತಾ?
ಎಲ್ರು ರಾಜ್ಯಾಧ್ಯಕ್ಷ
ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೋಡಿ, ಹೇಳ್ತೀನಿ ಕೇಳಿ, ಸಮಾಜದಲ್ಲಿ ಒಂದು ಬೆಳೀತಾ ಇದ್ರೆ ಎಲ್ಲೋ ಒಂದು ಕಡೆ ಒಂದು ಸಂಘಗಳು ಬರ್ತವೆ.
ಅದಕ್ಕೆ ಒಕ್ಕೂಟ.
ಅವ್ರವ್ರ ವೈಯಕ್ತಿಕವಾಗಿ ಅವ್ರವ್ರ ವೈಯಕ್ತಿಕ ಬೆಳವಣಿಗೆಗಳಿಗೆ ಸಮಾಜನ ತಗೊಂಡೋಗ್ತಾರೆ. ಇಲ್ಲ ಒಂದು ದೇವಸ್ಥಾನ ಮಾಡ್ತಾರೆ, ದೇವಸ್ಥಾನ ಅವರು ಸ್ವಂತಕ್ಕೆ ಮಾಡ್ಕೋತಾರ?
ಏನು ಹೇಳ್ತಾರೋ ಅದನ್ನು ಗ್ರಹಿಸಬೇಕು. ಗ್ರಹಿಸ್ಬಿಟ್ಟು ಒಳ್ಳೇದಾ ಕೆಟ್ಟದ್ದಾ ಅಂತೇಳಿ ಆಮೇಲೆ ತೀರ್ಮಾನ ಮಾಡಬೇಕು. ಒಬ್ರು ಹೇಳ್ತಾ ಇದ್ದರೆ ಒಬ್ಬರು ಮಾತಾಡ್ತಾ ಇರ್ತಾರೆ, ಒಬ್ಬರು ಮಾತಾಡ್ತಾ ಇದ್ದರೆ ಒಬ್ಬರು ಕೇಳ್ತಾ ಇಲ್ಲ. ಮತ್ತು ನಾವು ಅಲ್ಲಿಂದ ಬಂದು ಸುಮ್ಮನೆ ವೇಸ್ಟ್ ಆಗ್ತದೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ಮನುಷ್ಯನೊಬ್ಬನಿಗೆ ಗೊತ್ತಾಗೋದು. ಒಂದು ಮ್ಯಾಗ್ನೆಟ್ ಭೂಮಿನಲ್ಲಿ ಹಾಕಿದ್ರೆ ಅದು ಚಿನ್ನ ಹಿಡಿಯಲ್ಲ ಅಥವಾ ಹಿತ್ತಾಳೆ ಹಿಡಿಯಲ್ಲ, ಅದು ಹಿಡಿಯೋದು ಐರನ್ ಮಾತ್ರ.
ಕುಂದುಕೊರತೆಗಳಿಗೆ ನಾವು ಏನು ಸ್ಪಂದಿಸ್ತೀವಿ, ಅವರ ಪ್ರಾಬ್ಲಮ್ನ ನಾವು ಯಾವ ಸಾಲ್ವ್ ಮಾಡ್ತೀವಿ. ಯಾವುದೋ ಒಂದು ರಿಮೋಟ್ ವಿಲೇಜಿಂದ ಬೆಂಗಳೂರಿಗೆ ಬರ್ತಾರೆ. ಹಿಂದೆ ಅವರು ಅಲಿಗೇಷನ್ಸು ಸಹ ಮಾಡಿದ್ರು. ಹಿಂದೆನೋ ಒಂದು ರಾಜ್ಯದಂತ ಬಂದರು, ಓ ನಿಮ್ಗೇನು ಕೆಲಸ ಬೇಕು ಬಂದ್ಬಿಡಿ ಬೆಂಗಳೂರಿಗೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ನಾವು ಬೆಂಗಳೂರಿಗೆ ನಮ್ಮ ಕೆಲಸಗಳಿಗೆ ಬಂದ್ರೆ ಫೋನ್ ಮಾಡಿದ್ರೆ ಅಂತ ನಾಯಕರುಗಳು ಯಾರ್ಯಾರು ಹೇಳಿದ್ರು ಅಂತ ನಾಯಕರುಗಳಿಗೆ ನಾವು ಫೋನ್ ಮಾಡಿದ್ರೆ ಫೋನೇ ಎತ್ತೋದಿಲ್ಲ. ಆಮೇಲೆ ನಾನು ಅಲ್ಲಿದ್ದೀನಿ, ಆ ಊರಿನಲ್ಲಿದ್ದೀನಿ, ಈ ಊರಿನಲ್ಲಿದ್ದೀನಿ ಅಂತ ಎಲ್ಲ ಅವಾಯ್ಡ್ ಮಾಡ್ತಾ ಇದ್ರು. ಇಂಥ ಅವಾಯ್ಡ್ ಮಾಡ್ತಕ್ಕಂಥ ಒಂದು ಒಕ್ಕೂಟ ನೀವು ಈ ಸಂಸ್ಥೆಗಳನ್ನ ಮಾಡ್ತಾ ಇದ್ದೀರಲ್ಲ, ಈ ಒಕ್ಕೂಟಕ್ಕೆ ನಾವು ಏನಕ್ಕೆ ಸದಸ್ಯರುಗಳಾಗಬೇಕು ಅಂತ ನಮಗೆ ಪ್ರಶ್ನೆ ಮಾಡೋದು.
ನಾವು ಹೇಳೋದು ಸಮಾಜ ಅದನ್ನೇ ಒಕ್ಕೂಟ ಅಂತೇಳಿ ಮಾಡಿ ಪರವಾಗಿಲ್ಲ. ಸಮಾಜಕ್ಕೆ ಒಳ್ಳೆ ಬೆಲೆ ಇದೆ. ಮತ್ತೆ ಎಲ್ಲ ಇಡೀ ಕರ್ನಾಟಕದೊಳಗೆ ಒಳ್ಳೆಯ ಹೆಸರು ಮಾಡಿತ್ತು. ಇತ್ತೀಚೆಗೆ ಅದೇನು ಕುಂಠಿತವಾಯಿತು ಗೊತ್ತಿಲ್ಲ. ಆ ಕುಂಠಿತವಾಗಿರೋದ್ರಿಂದ ಸಿಕ್ಕಾಪಟ್ಟೆ ಸಂಘಗಳು ಸಂಸ್ಥೆ.
ಸುಮಾರು ಜನ ಹೇಳಿದ್ರು ಸಮಾಜ ನಮ್ಮ ರಾಜಕೀಯಕ್ಕೆ ಏನೂ ಆಗಲ್ಲ ಅಥವಾ ಬೆಳೆಯೋದಕ್ಕೆ ಏನಾಗಲ್ಲ ಅಂತ ಕೆಲವರ ಅಭಿಪ್ರಾಯ. ಬಟ್ ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ 100ಕ್ಕೆ 100% ಸಮಾಜ ಇದ್ದವನೇ ರಾಜಕೀಯದಲ್ಲಿ ಬೆಳೆಯೋಕ್ಕೆ ಸಾಧ್ಯ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ ನಮ್ಮ ಹತ್ರ ಏನೇ ದುಡ್ಡು ಇರ್ಬೋದು, ಆ್ಯಕ್ಚುಲಿ ನಾನು ಸುಮಾರು ಖರ್ಚು ಮಾಡಿದ್ದೀನಿ, ಸುಮಾರು ಲೆಕ್ಕ ಇಲ್ಲ, ಅದು ಹೇಳೋದು ಬೇಡ. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ಇವತ್ತಿನ ದಿನ ಎಲೆಕ್ಷನ್ ಮಾಡಿದ್ರೆ ಬೈ ಚಾನ್ಸು ಅಟ್ಲೀಸ್ಟು ನಾನು ಬೇರೆ ಜನಾಂಗದವ್ರದ್ದಾಗಲಿ ನಮ್ಮ ಜನಾಂಗದವ್ರದ್ದಾಗಲಿ ಒಂದು 3000 ಓಟ್ ತಗೊಳ್ಳೋ ಕೆಪಾಸಿಟಿ ದೇವ್ರು ನಮಗೆ ಮಾಡಿಕೊಟ್ಟಿದ್ದಾನೆ ಅನ್ನೋದು ನನ್ನ ಒಂದು ಅನಿಸಿಕೆ. ಈಗ ಏನಾಗ್ತದೆ ಅಂತ ಹೇಳಿದ್ರೆ ಒಕ್ಕೂಟ ಏನಕ್ಕೆ ಬೇಕು, ಆ್ಯಕ್ಚುಲಿ ಸಮಾಜ ಏನಕ್ಕೆ ಬೇಕು ಅನ್ನೋದನ್ನ ಫಸ್ಟ್ ನಾವು ಅರ್ಥಕೋಬೇಕಾಗ್ತದೆ.
ಅವ್ರಿಗೊಂದು ಅವಕಾಶ ಕೊಡಿ. ಯಾವುದೋ ಒಂದು ಕಮಿಟಿಲಿ, ಸಬ್ ಕಮಿಟಿಲಿ ಕೊಟ್ಟು ಅವನಿಗೆ ಆಯ್ತಪ್ಪ ನೀನು ಕೆಲಸ ಮಾಡು, ನೀನು ಎಲಿವೇಟ್ ಮಾಡೋಣ, ನಿನ್ನ ಕೆಲಸ ಕಾರ್ಯಗಳನ್ನ ನಮಗೆ ತೋರಿಸು, what is your capabilities ಅನ್ನೋದನ್ನು ಒಂದು ಅವಕಾಶ ವಂಚಿತರಾಗಿ ಎಷ್ಟೋ ಜನ ಸಮಾಜದಿಂದ ಕಂಪ್ಲೇಂಟ್ಗಳು ಮಾಡಿಕೊಂಡು ಆಚೆ ಹೋಗ್ತಾ ಇದ್ದಾರೆ. 10 ವರ್ಷದಿಂದ ಅದೇ ಮುಖ, ಅದೇ ಫೋಟೋ, ಅದೇ ಕಾನ್ಸೆಪ್ಟು, ಅದೇ ಸಿಸ್ಟಮ್. ಏನಾಯಿತು ಹಿಂದಕ್ಕೆ? ಅದೇ. ಇವತ್ತೇನು ಮಾಡ್ತಾ ಇದ್ದೀರಾ? ಅದನ್ನೇ. ನಾಳೆ ಏನಾಗುತ್ತೆ? ಅದನ್ನೇ. ಆಯಿತು. ಈಗ ಬೇರೆ ಬೇರೆ ಒಂದು ಸಿಸ್ಟಮ್ ಬಗ್ಗೆ ಮಾತಾಡೋದಾದರೆ, ಒಂದು ಹಿರಿಯರು, ಒಂದು ಕಿರಿಯರು, ಒಂದು ಬಿಸಿ ರಕ್ತ ಇರಬೇಕು, ಒಂದು ಅವ್ರಿಗೆ ಅಡ್ವೈಸ್ ಮಾಡುವಂಥದ್ದು. ನಾವು ಹಚ್ಚು ಓಡ್ತಾ ಇರೋಕೆ ಹೋದಾಗ ಕುದುರೆನ ಲಗಾಮ್ ಹಿಡಿದು ಇಳಿಯೋಕ್ಕೆ ಒಂದು ಹಿರಿಯರು ಇರಬೇಕು. ಸೊ ಹಾಗಾಗಿ ಏನಾಗುತ್ತೆ, ಅವಾಗ ನಾವು ಒಂದು ಮಾಡುತ್ತಾ ಇರುವಂಥ ಕಾರ್ಯ ಕೆಲಸಗಳಿಗೆ ಒಂದು ಸಪೋರ್ಟ್ ಇರುತ್ತೆ.
ಜಿಲ್ಲಾ ವೈಸು ನಮ್ಮ ಸಮಾಜದಲ್ಲಿ ಪ್ರತಿ ಜಿಲ್ಲೆಯ ಮೆಂಬರ್ಶಿಪ್ ಲಿಸ್ಟ್ ಇದೆ. ಅದು ಪ್ರಭಾಕರ್ ಸರ್ ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ, ಪ್ರತಿಯೊಂದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅದರಲ್ಲಿ ಯಾರ್ಯಾರು ನಿರ್ದೇಶಕರಾಗಿದ್ದರು ಮತ್ತು ಅಲ್ಲಿ ನಿರ್ತಕ್ಕಂಥ ಸದಸ್ಯರುಗಳ ಪಟ್ಟಿ ಕೂಡ ಇದೆ, ಪ್ರತಿ ಜಿಲ್ಲಾ ವೈಸ್ ಇದೆ. ಅದನ್ನು ತಕ್ಕೊಂಡು ಎಲ್ಲ ಜಿಲ್ಲೆಯಿಂದ ಒಬ್ಬೊಬ್ಬರು ಇದೇ ಥರ ಕತೆ ಬರೀ ಬೆಂಗಳೂರವರೇ ತೀರ್ಮಾನ ಮಾಡೋದಕ್ಕಿಂತ ಎಲ್ಲ ಜಿಲ್ಲೆಯಿಂದ ಒಬ್ಬೊಬ್ಬರನ್ನ ನಿರ್ದೇಶಕರಾಗಿದ್ದವರು ಅಥವಾ ಲೀಡರ್ಸು ಅಥವಾ ನಮ್ಮ ಕುಲ ಬಾಂಧವರು ಯಾರು ಮೆಂಬರ್ಶಿಪ್ ಆಗಿದ್ದವರು ಅಥವಾ ಯಾರಾದರೂ ನಾನು ಬರ್ತೀನಿ ಅನ್ನೋಂಥ ಜಿಲ್ಲಾ ವೈಸ್ ಕರ್ಕೊಂಡು ಇದೇ ಥರ ಸಭೆ ಮಾಡಿ ಅಭಿಪ್ರಾಯ ತಗೊಂಡು ಈಗೇನು ಒಂದು.
ಗಣನೆಗೆ ತಗೊಂಡು ಹೋದಾಗ ಮಾತ್ರ ಈ ಸಮಾಜ ಮತ್ತೆ ಈ ಒಕ್ಕೂಟ ಎರಡೂ ಬೆಳವಣಿಗೆ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಎಲ್ಲ ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ಸಂಘ ಸಂಸ್ಥೆಗಳಿದೆ. ಎಲ್ಲ ಕಡೆ ಎಲ್ಲೋದ್ರೂ ಒಂದು ಗೊಂದಲಗಳೇ, ಯಾರು ಒಬ್ರಿಗೊಬ್ರು ಒಪ್ಕೊಳ್ಳೋದೇ ಇಲ್ಲ. ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಮತ್ತೆ ಯಾರು ಸರಿ, ಮತ್ತೆ ನಾನೇ ಸರಿ ಇಲ್ವಲ್ಲ, ಮೊದಲು ನೀನು ಸರಿಯಾಗಿದ್ಯಾ? ಇವತ್ತು ನಾವು ಈ ಕಾರ್ಯಕ್ರಮ ನಾನು ಯಾಕೆ ಸಮಾಜದ ಬಗ್ಗೆ ಇಷ್ಟೊಂದು ಕಾಳಜಿಯಾಗಿ ಓಡಾಡ್ತಿ ಮಾಡ್ತೀವಿ ಅಂತಂದ್ರೆ, ಇದರಿಂದ ನಮಗೇನು ಅಲ್ಲ, ಕೊನೆ ಪಕ್ಷ ಮುಂದಿನ ಭವಿಷ್ಯದ ಪೀಳಿಗೆಗೆ ಏನಾದರೂ ಆಗಲಿ ಅಂತ.
ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ಸಮಾಜದಿಂದ ನಾವು ಮಾಡಿದಾಗ ಆಗ ಜನಗಳಿಗೆ ಅದರ ಪರಿಚಯ ಆಗುತ್ತೆ. ಹಾಗೆಯೇ ಒಕ್ಕೂಟಕ್ಕೆ ಒಂದು ಸ್ವರೂಪ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೆಯೇ ನೀವು ಎಲ್ಲ ಮಾತಾಡಿದ್ರಲ್ಲಿ ಯಾರೂ ಕೂಡ ಮಹಿಳೆಯ ಸಂಘಟನೆ ಬಗ್ಗೆ ಅಥವಾ ಮಹಿಳೆಯರ ಒಂದು ಅವರ ಸಮಾಜದ ಕಳಕಳಿ ಬಗ್ಗೆ ಯಾರಲ್ಲೂ ನಾನು ಮಾತಾಡಿದ್ದು ಕೇಳಲಿಲ್ಲ. ದಯವಿಟ್ಟು ಅದನ್ನು ಕೂಡ ಮಾಡಿ ಅಂತ ತಮ್ಮ ಎಲ್ಲ ಮುಖಂಡರಲ್ಲಿ ನಾನು ಕೇಳ್ಕೊಳ್ತೀನಿ.